ಕರ್ನಾಟಕ ಶ್ರೀಮಂತ ಸಂಸ್ಕೃತಿ ಪರಂಪರೆ ಹೊಂದಿರುವ ಅಪೂರ್ವ ತಾಣ ಎಂಬುದು ಸತ್ಯ. ನಮ್ಮ ಭವ್ಯ ಪರಂಪರೆ, ಇತಿಹಾಸ, ಸಂಸ್ಕೃತಿಗೆ ಸಾಕ್ಷಿಯಾದ ಸಾಕಷ್ಟು ಅದ್ಭುತ ಅಂಶಗಳು ನಮ್ಮಲ್ಲಿ ಹೆಜ್ಜೆ ಹೆಜ್ಜೆಗೂ ಸಿಗುತ್ತವೆ. ವಾಸ್ತುಶೈಲಿ, ಅಪೂರ್ವ ದೇವಸ್ಥಾನಗಳು, ಯುನೆಸ್ಕೋ ಪಾರಂಪರಿಕ ತಾಣಗಳು, ಸುಂದರ ಗುಹಾಂತರ ದೇವಾಲಯಗಳು, ಭವ್ಯ ಅರಮನೆ, ಕೋಟೆಗಳು, ಹೀಗೆ ಹೇಳುತ್ತಾ ಹೋದರೆ ಪಟ್ಟಿ ಬೆಳೆಯುತ್ತಾ ಹೋಗುತ್ತೆ. ಅದರಂತೆಯೇ ಬಾಗಲಕೋಟೆ ಜಿಲ್ಲೆಯಲ್ಲಿ ಮಲಪ್ರಭಾ ನದಿ ದಡದಲ್ಲಿ ಐಹೊಳೆ ಇದೆ. ಐಹೊಳೆ ನೂರಾರು ಪ್ರಸಿದ್ಧ ಪುರಾತನ ದೇವಾಲಯಗಳಿಗೆ ಸ್ಥಾನ ಕೊಟ್ಟ ಜಾಗ. ಗರುಡಗುಡಿ, ಚಕ್ರಗುಡಿ, ಹಳ್ಳಿ ಬಸಪ್ಪಗುಡಿ, ತ್ರಯಂಬಕೇಶ್ವರ ದೇವಸ್ಥಾನ, ಮಲ್ಲಿಕಾರ್ಜುನ ದೇವಸ್ಥಾನ, ಜ್ಯೋತಿರ್ಲಿಂಗ ದೇವಾಲಯಗಳು ಸೇರಿದಂತೆ ಸಾಕಷ್ಟು ಪ್ರಮುಖ ದೇವಸ್ಥಾನಗಳು ಇಲ್ಲಿವೆ. ಇಲ್ಲಿನ ದೇವಸ್ಥಾನಗಳ ಶಿಲ್ಪಕಲೆ ನೋಡಲು ರಾಜ್ಯದ ನಾನಾ ಭಾಗಗಳಿಂದ ಪ್ರವಾಸಿಗರು ಹಾಗೂ ವಿದ್ಯಾರ್ಥಿಗಳು ಬರ್ತಾರೆ. ಆದರೆ ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಬರುವಂತಹ ಪ್ರವಾಸಿಗರಿಗೆ ಸೂಕ್ತ ಮಾರ್ಗದರ್ಶನ ನೀಡದೆ ಫಜೀತಿಗೆ ಸಿಲುಕಿಸಿದ್ದಾರೆ.
ರೈಟ್ ಫ್ರಮ್ ಮೈನ್ ರೋಡ್ ಇಂದ ನಾವು ಬರ್ತಾ ಇದ್ದಾಗ ಬಾದಾಮಿಯಲ್ಲಿ ಭೂತ್ನಾಥ್ ಟೆಂಪಲ್ ನೋಡ್ಲಿಕ್ಕೆ ಬಂದಾಗ ರಸ್ತೆ ಸಿಂಗಲ್ ರಸ್ತೆ, ಗಲ್ಲಿ ಗಲ್ಲಿಯಲ್ಲಿ ಬರ್ತೀವಿ. ಇಲ್ಲಿ ಸ್ವಚ್ಛತೆ ಇಲ್ಲ, ಸ್ವಚ್ಛತೆ ಇಲ್ಲ. ಎಲ್ಲ ನಾಲಿಗಳು ರೋಡ್ ಇಂದನೇ ಬರ್ಬೇಕು. ಒಂದು ಕಾರ್ ಬಂದ್ರೆ ಇನ್ನೊಂದು ಕಾರ್ಗೆ ರಸ್ತೆ ಇಲ್ಲ. ಆದ್ರಿಂದ ನಮ್ಗೆ ಒಂದು ಹಾಫ್ ಅನ್ ಅವರ್ ಸ್ಟ್ರಕ್ ಆದ್ವಿ ದಾರಿಯಲ್ಲಿ ಬರುವಾಗ. ಸರ್ಕಾರ ಇದಕ್ಕೆ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು. ಲೈಕ್ ಸ್ವಲ್ಪ ದೊಡ್ಡ ರಸ್ತೆ ಮಾಡಿ. ಇಷ್ಟೊಂದು ಒಳ್ಳೆ ಹಿಸ್ಟಾರಿಕಲ್ ಪ್ಲೇಸ್ ಇದೆ ಇದು. ಇದಕ್ಕೊಂದು ಸ್ವಲ್ಪ ಒಳ್ಳೆ ರಸ್ತೆ ಮಾಡಿಕೊಟ್ರೆ ತುಂಬಾ ತುಂಬಾ ಅನುಕೂಲ ಆಗುತ್ತೆ ಜನಗಳಿಗೆ, ಪ್ರವಾಸಿಗರಿಗೆ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಹೈವೇಯಿಂದ ಒಳಗೆ ಬಂದ್ರೆ ರಸ್ತೆಯೇ ಇಲ್ಲ, ರಸ್ತೆ ತುಂಬಾ ಧೂಳು, ಸ್ವಚ್ಛತೆ ಇಲ್ಲ, ಹೀಗೆ ಸಾಕಷ್ಟು ಸಮಸ್ಯೆಗಳನ್ನ ಪ್ರವಾಸಿಗರು ತೋಡ್ಕೊಂಡಿದ್ದಾರೆ. ಪ್ರವಾಸೋದ್ಯಮ ಇಲಾಖೆ ಈ ಪ್ರೇಕ್ಷಣೀಯ ಸ್ಥಳಗಳ ವೀಕ್ಷಣೆಗೆ ದರ ನಿಗದಿ ಮಾಡಿದೆ. ಆದರೆ ಅಭಿವೃದ್ಧಿ ಮಾತ್ರ ಕಿಂಚಿತ್ತೂ ಕಂಡಿಲ್ಲ. ಹೀಗಾಗಿ ಶಾಲಾ ಮಕ್ಕಳು ಪ್ರವಾಸಕ್ಕೆ ಬಂದು ಸಾಕಷ್ಟು ತೊಂದರೆ ಅನುಭವಿಸುವ ಸ್ಥಿತಿ ಐಹೊಳೆ, ಬಾದಾಮಿ, ಪಟ್ಟದಕಲ್ಲಲ್ಲಿ ನಿರ್ಮಾಣವಾಗಿದೆ. ಮೂಲ ಸೌಕರ್ಯಗಳ ಕೊರತೆಯಿಂದ ವಿದೇಶಿ ಪ್ರವಾಸಿಗರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ದೇಸಿ ಪ್ರವಾಸಿಗರ ಸಂಖ್ಯೆ ಹೆಚ್ಚುತ್ತಿದ್ರೂ ವಿದೇಶಿ ಪ್ರವಾಸಿಗರ ಸಂಖ್ಯೆ 5 ಅಂಕಿ ದಾಟದಿರೋದು ಆತಂಕ ಹೆಚ್ಚು ಮಾಡಿದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರದ ಕೊರತೆ ಮತ್ತು ಮೂಲಸೌಕರ್ಯಗಳ ಅಭಾವವನ್ನು ಎತ್ತಿ ತೋರಿಸುತ್ತಿದೆ. ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಂಡು ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ. ಕ್ಯಾಮರಾಮ್ಯಾನ್ ಹೋಳಪ್ಪ ಕಂಬಾರ್ ಜೊತೆ ಬಸವರಾಜ್ ಕೆರೂರ್, Sampoorna News, Bagalkot.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.